ಅಲ್ಲಿ ಇಲ್ಲಿ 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 ನನ್ನ ಮೊಮ್ಮಕ್ಳಿಬ್ರು ಹೆಂಗೋ ಇವಾಗ ಒಂದೀಟು ಓಡಾಡಂಗ ಆಗ್ಯಾವ್ರಪ್ಪ. ಹಾ, ಇವಳು ಎಲ್ಲಿಗೆ ಹೋದ್ಲೋ ನೇತ್ರ? ಬರಿ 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 ಚಿನ್ನಿ ಬಂಗಾರಿ, ಬರಿ ಬರಿ ಇಬ್ರುನು. ಅಲ್ಲ ಬಂದ್ವಲ್ಲಪ್ಪ ನಮ್ಮ ಪುಟ್ಟ ಮರಿಗಳು. ಬರಪ್ಪ ಕುಕ್ಕವ್ರಿ. ಹಾ, ಗೆ ಯಾತನ ಆ ಉಣಿಸ್ತೀನಿ. ಹಾಲು ಕುಡಿತೀರಾ, ಅನ್ನ ಉಣ್ತೀರಾ? ಹಾ, ಗುಗ್ಗ ಕುಡಿತೀಯಾ? ಗುಗ್ಗನ ಈಗ ಕಾಯಿಸ್ತೀನಿ, ಸುಮ್ಮನಿರು. ಇನ್ನು ತಂದಿಲ್ಲ, ತಂದು ಕಾಫಿ ಕುಡಿಸ್ತೀನಿ. ಹಾ, ಇಬ್ರಿಗೂನು. ನಿಮ್ಮಮ್ಮ ಎಲ್ಗ ಹೋಗ್ಯವಳೆ, ಬರ್ಲಿ ಇರು. ಅದ್ ಎಲ್ಗ ಹೋದ್ಲ ಏನೋ ಇಬ್ರು ಇಲ್ಲಿ ಬಿಟ್ಟು. ಹಾ ಕೊಡಪ್ಪ ಚಿನ್ನು, ಕುಕ್ಕಳಿ. ನನ್ನ ಬಂಗಾರ, ಹಂಗೆ ಬಂಗಾರದಂಗೆ ಇದ್ದೀರ ಇಬ್ರುನು. ಹಾ, ಒಂದ್ ಹೆಣ್ಣು ಒಂದ್ ಗಂಡು. ಆದ್ರೆ ನಿಮ್ಮಮ್ಮ ಈಗ ಬುದ್ಧಿನೇ ಇಲ್ಲ ನೋಡು. ನಿಮ್ಮ ನೋಡ್ಕೊಂಬದ್ ಬಿಟ್ಟು ಉಪ್ಪಿನಕಾಯಿ ಮಾಡ್ತೀನಿ ಉಪ್ಪಿನಕಾಯಿ ಮಾಡ್ತೀನಿ, ಸೂಜಿಗಿನ್ನ ಜನ ದುಡಿತೀನಿ, ಅವಳು ಹೊಸ ಮನೆ ಕಟ್ತಾ ಇದ್ದಾಳೆ, ನಾನು ಹೊಸ ಮನೆ ಕಟ್ತೀನಿ ಅಂತಾನ ತಾರಾಡ್ತಾ ಇದ್ದಾಳೆ ಹಂಗೇನಿ. ಹಾ.
ಅಮ್ಮ ಅಮ್ಮ, ನೇತ್ರ ಎಲ್ಲಿಗೋದ್ಲು?
ಎಲ್ಗ ಹೋದ್ಲಪ್ಪ? ಆವಾಗಿಂದ ಕಾಣಿಸ್ತಾನೆ ಇಲ್ಲ. ಹಾ, ಆ ಹುಡುಗರನ್ನ ಬಿಟ್ಟು ಎಲ್ಗ ಹೋಗ್ತೀನಿ ಅಂತ ಹೋದ್ಲು. ಅದ್ ಎಲ್ಗ ಹೋದ್ಲು ಏನ್ ಸುಡ್ಗಾಡು, ಇನ್ನೂ ಬಂದಿಲ್ಲ. ಹಾ.
ಹೌದಾ, ಎಲ್ಲಿಗೋದ್ಲು ಅವಳು? ಹುಡುಗರು ದೊಡ್ಡವಾದ್ಮೇಲೆ ಬಿಟ್ಬಿಟ್ಟು ಅಲ್ಲೆಲ್ಲ ಹೋಗ್ತಾ ಇರ್ತಾಳಲ್ವಾ?
ಹ್ಞೂ, ಹೋಗ್ತಿರ್ತಾಳಪ್ಪ, ಏನ್ ಮಾಡೋಣ ಹೇಳು. ಹಾ ರೀ ರೀ ಯಾವಾಗ ಬಂದ್ರಿ?
ಇವಾಗ ಸ್ವಲ್ಪ ಹೊತ್ತಾಯ್ತು ನೇತ್ರ. ನೀನು ಎಲ್ಲಿಗೆ ಹೋಗಿದ್ದೆ?
ನಾನಾ ಉಪ್ಪಿನಕಾಯಿ ಶೆಡ್ ಹತ್ರ ಹೋಗಿದ್ದೆ. ಎಲ್ಲ ಕ್ಲೀನ್ ಮಾಡಿ ಅಚ್ಚುಕಟ್ಟಾಗಿ ಅವೆಲ್ಲ ಪಾತ್ರೆ, ಆಮೇಲೆ ಬಾಂಡ್ಲಿ, ಇನ್ನು ಎತೆ ತೊಳೆ ಇವೆಲ್ಲ ನಾ ಸಾಮಾನ್ ಇದ್ವಲ್ಲ ಎಲ್ಲ ಕ್ಲೀನ್ ಮಾಡಿ ಬರೋಣ ಅಂತ ಹೋಗಿದ್ದೆ. ಎಲ್ಲ ಕ್ಲೀನ್ ಮಾಡಿಟ್ಟು ಎಲ್ಲ ಕಸ ಗಿಸ ಹೊಡೆದು ನೀರ್ ಹಾಕ್ಬಿಟ್ಟು ಬಂದಿದ್ದೀನಿ ಕಣ್ರಿ. ಹಾ.
ಹೌದಾ? ಯಾಕೆ ಯಾಕೆ ನೇತ್ರ ಅದನ್ನೆಲ್ಲ ಕ್ಲೀನ್ ಮಾಡಿದೆ?
ಹೌದು, ಮತ್ತೀಗ ಇನ್ನೇನ್ ಮುಗೀತಲ್ಲ ಅವ್ರಿಗೆ ಬಾಡಿಗೆ ಕೊಟ್ಟಿದ್ದು. ಆ ದನಗಳನ್ನೆಲ್ಲ ನಾ ಆಚೆ ಹೊಡ್ಕೊಂಡು ಹೋಗ್ರಿ ಅಂತ ಹೇಳ್ದೆ, ಹೊಡ್ಕೊಂಡು ಹೋದ್ರು. ನಾನೇ ಎಲ್ಲ ಕ್ಲೀನ್ ಮಾಡಿ ಅಚ್ಚುಕಟ್ಟಾಗಿ ಬಂದೆ. ಹಾ, ಯಾಕೆ ಮಾಡಬಾರ್ದಾಗಿತ್ತ? ನಾನಲ್ಲಿ ಉಪ್ಪಿನಕಾಯಿ ವ್ಯಾಪಾರನ ಶುರು ಮಾಡ್ಬೇಕು ಅಂತ ಅನ್ಕೊಂಡಿದೀನಿ, ಉಪ್ಪಿನಕಾಯಿ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ ಆ ಶೆಡ್ಡಲ್ಲಿ. ಹಾ, ಉಪ್ಪಿನಕಾಯಿ ಮಾಡ್ತೀಯಾ ಹುಡುಗರ್ನ ಬಿಟ್ಟು? ಅಯ್ಯೋ ಅತ್ತೆ, ಹುಡುಗರು ಇನ್ನೇನ್ ನಡೆಯಂಗ್ ಆಗಿದಾರಲ್ಲ, ಇನ್ಮೇಲೆ ನಡ್ಕೊಂಡೆ ಓಡಾಡ್ತಾರೆ, ಆಟ ಆಡ್ತಿರ್ತಾರೆ, ನೀನ್ ನೋಡ್ಕಂತೀಯ, ನಾನು ನೋಡ್ಕಂತೀನಿ. ಈಗ ಅದಕ್ಕೆ ಆ, ನಾನು ಆಮೇಲೆ ಗೌರಿನ ಕರ್ಕೊಂಡು ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡೋಣ ಅಂತ ಅನ್ಕೊಂಡಿದೀನಿ. ಹಾ, ನಾನು ಗೌರಿನು ಇಬ್ರು ಜೊತೆಗೆ ಶುರು ಮಾಡ್ತೀವಿ ಉಪ್ಪಿನ ಉಪ್ಪಿನಕಾಯಿನ. ಹಾ, ನೋಡ್ತಾ ಇರ್ರಿ, ಸೂಜಿ ಏನು ಸಂಪಾದನೆ ಮಾಡಿರೋದು ಅದ್ರ ಹತ್ರ ಸಂಪಾದನೆ ಮಾಡ್ತೀವಿ ನಾನು ಗೌರಿನು ಇಬ್ರು ಸೇರ್ಕೊಂಡು. ಹಾ, ಗೌರಿ ಹೊರಗಿದ್ದಾಳೆ, ಕರಿತೀನಿ ಇರು. ಗೌರಿ, ಗೌರಿ ಬಾರೆ ಒಳಿಕೆ. ಓ ಬಂದ್ಯಾ ಗೌರಿ? ಹೇಳು, ನಾವೇನ್ ಪ್ಲಾನ್ ಮಾಡ್ಕೊಂಡಿದೀವಿ ಅಂತನ. ಹೌದು ಗಿರೀಶ, ನಾನು ನೇತ್ರನು ಇಬ್ರು ಸೇರ್ಕೊಂಡು ಹಾ, ನಾವಿಬ್ರು ಪಾರ್ಟ್ನರ್ಶಿಪ್ ಮಾಡ್ಕೊಂಡು ಹಾ, ಖರ್ಚು ಅರ್ಧ ಅರ್ಧ ಹಾಕೋದು, ಅದ್ರ ಬಂದಿರೋ ಲಾಭನ ಅರ್ಧ ಅರ್ಧ ಹಂಚ್ಕೊಂಬೋದು ಅಂತನ ನಾವಿಬ್ರು ವ್ಯಾಪಾರ ಶುರು ಮಾಡ್ತಾ ಇದೀವಿ ಉಪ್ಪಿನಕಾಯಿ ಮಾಡೋದ. ಹಾ, ಸೂಜಿ ಏನ್ ಮಾಡೋದು ಅಕ್ಕ, ನಿನ್ ಮಗಳು ಅಂತ ನೀನು ಇದ್ ಮಾಡಕ್ ಹೋಗ್ಬೇಡ, ಆ, ಬೇಜಾರು ಮಾಡ್ಕೊಂಬಕ್ ಹೋಗ್ಬೇಡ, ನಾನು ನಿಂಗೆ ಹೇಳ್ತೀನಿ ಅಂತನ. ಹಾ, ಸೂಜಿ ಮಾಡೋದಕ್ಕೆ ಲಾಭ ಮಾಡೋದ್ಕಿನ್ನ ಹತ್ತು ಪಷ್ಟು ಜಾಸ್ತಿ ನಾವು ಲಾಭ ಮಾಡ್ಬೇಕು ಅಂತ ಹೇಳಿ ಎಲ್ಲ ಪ್ಲಾನನ್ನು ರೆಡಿ ಮಾಡಿ ಇಟ್ಕೊಂಡಿದೀವಿ. ಹಾ, ಈಗಿನೇನೆಲ್ಲ ಕ್ಲೀನ್ ಮಾಡಿ ಶೆಡ್ಡನ್ನು ಅಚ್ಚುಕಟ್ಟು ಮಾಡ್ಕೊಂಡು ಆಯ್ತು. ಇನ್ನೇನು ಉಪ್ಪಿನಕಾಯಿಗೆ ಮಾವಿನಕಾಯಿ, ಎಳ್ಳಿಕಾಯಿ, ನಿಂಬೆಕಾಯಿ, ಆಮೇಲೆ ಇನ್ನು ಏನೇನೋ ಎಲ್ಲ ಮಿಕ್ಸ್ ಎಲ್ಲನ ಉಪ್ಪಿನಕಾಯಿ ಮಾಡೋದೆಲ್ಲನ ಮಾಡ್ತೀವಿ ನಾವು ಕಲ್ತ್ಕೊಂಡು. ಹಾ, ನೇತ್ರನ್ಗೆ ಹೆಂಗೂ ಗೊತ್ತು, ನನಗೂ ಗೊತ್ತು. ನೋಡ್ತಾ ಇರ್ರಿ <laughs> ಯಾವ ತರ ನಾವು ಮೇಲೆ ಬರ್ತೀವಿ ಅಂತನ ನಾನು ನೇತ್ರ ಇಬ್ರು ಸೇರ್ಕೊಂಡು.
ಆ ನೀವಿಬ್ರು ಪಾರ್ಟ್ನರ್ಶಿಪ್ನಾಗೆ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತೀರಾ? ನೇತ್ರ, ಏನಿದು? ಆ
ಹೌದು ರೀ, ಒಬ್ಳೆ ಮಾಡಕ್ಕೆ ಕಷ್ಟ ಆಗುತ್ತೆ. ಗೌರಿನ ಬತ್ತಿ ಏನೇ ಕೆಲ್ಸಕ್ಕೆ ಅಂತಂದ್ರೆ ಕೆಲ್ಸಕ್ಕೆ ಬರಲ್ಲಮ್ಮ, ನನ್ನನ್ನು ಜೊತೆಗೆ ಸೇರಿಸ್ಕೊ, ಇಬ್ರು ಅರ್ಧ ಅರ್ಧ ಖರ್ಚು ಹಾಕೋಣ, ಬಂದಿರೋ ಲಾಭದಾಗೆ ಇಬ್ರು ಅರ್ಧ ಅರ್ಧ ಹಂಚ್ಕೊಂಬನ, ಇಬ್ರು ಚೆನ್ನಾಗಿ ಮುಂದುವರಿಬೋದು, ಅವಾಗ ಒಳ್ಳೆ ಲಾಭ ಮಾಡ್ಬೋದು, ಇಬ್ರು ಜೊತೆಗೇನೆ ಎಲ್ಲ ಕೆಲಸನೂ ಮಾಡ್ಕೊಂಡಿರ್ಬೋದು ಅಂತ ಹೇಳಿದ್ಲು. ನನಗೂ ಅದೇ ಸರಿ ಅನಿಸ್ತು. ಅದಕ್ಕೆ ಇಬ್ರು ಪಾರ್ಟ್ನರ್ಶಿಪ್ ಆಗಿ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತೀವಿ ನಾನು ಗೌರಿನೂ. ಹಾ, ಗೌರಿಗೂ ತುಂಬಾ ಚೆನ್ನಾಗಿ ಉಪ್ಪಿನಕಾಯಿ ಮಾಡಕ್ ಬರುತ್ತೆ. ಇಬ್ರು ಸೇರ್ಕೊಂಡು ಉಪ್ಪಿನಕಾಯಿ ಮಾಡ್ತೀರಾ? ಅಲ್ಲ ಕಣೆ ಗೌರಿ, ನೀವು ಮಾಡೋದೇನೋ ಸರಿ, ಆದ್ರೆ ನಮ್ಮ ಸೂಜಿಗಿನ್ನ ಹತ್ತು ಪಟ್ಟು ಜಾಸ್ತಿ ದುಡಿತೀವಿ ಅಂತ ಹೇಳ್ತಾ ಇದ್ದೀರಲ್ಲ, ನಮ್ಮ ಸೂಜಿ ಮಾಡ್ದಂಗೆ ಉಪ್ಪಿನಕಾಯಿ ಮಾಡಕ್ಕೆ ನಿಮ್ಮಿಬ್ರಿಗೂ ಬರಲ್ಲ, ನನಗೆ ಚೆನ್ನಾಗಿ ಗೊತ್ತೈತಿ. ಅಂತದ್ರಾಗೆ ಅವಳಿಗಿನ್ನ ಹತ್ತು ಪಟ್ಟು ಅದು ಹೆಂಗೆ ದುಡಿತೀರಾ ನೀವು? ಹಾ ಅಂತಕಯ್ಯ, ಯಾಕಾಗಲ್ಲ, ಮನ್ಸು ಮಾಡಿದ್ರೆ ಎಲ್ಲ ಆಗುತ್ತೆ. ಉಪ್ಪಿನಕಾಯಿ ಮಾಡಕ್ಕೆ ಬರೋದು ನಿನ್ ಮಗಳಿಗೆ ಒಬ್ಳಿಗೆ ಅಲ್ಲ, ನನಗೂ ಬರುತ್ತೆ. ನಾವು ಅದಕ್ಕೆ ಒಂದ್ ಸ್ವಲ್ಪ ಅದು ಇದು ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರೋ ಥರ ಏನಾದ್ರೂ ಐಡಿಯಾ ಮಾಡಿ ಉಪ್ಪಿನಕಾಯಿ ಮಾಡ್ದ ಅಂತಂದ್ರೆ ಕಿತ್ಕೊಂಡು ಹೋಗುತ್ತೆ ನಮ್ಮ ವ್ಯಾಪಾರ. ಹಾ, ನೋಡ್ತಾ ಇರ್ರಿ, ಒಂದ ಉಪ್ಪಿನಕಾಯಿ ಶುರು ಮಾಡಿ ಒಂದ್ ತಿಂಗಳು ಅಥವಾ ಒಂದ್ ಮೂರು ತಿಂಗಳೊಳಗೆ ಎಷ್ಟು ಲಾಭ ಮಾಡ್ತೀವಿ ಅಂತ ನಾನು ನೀವೇ ಕಣ್ಣಾರೆ ನೋಡಿವ್ರಂತೆ. ಆದ್ರೆ ನೀವು ಬೇಜಾರ್ ಮಾಡ್ಕೋಬಾರ್ದು, ನನ್ನ ಮಗಳನ್ನ ಸೈಡ್ ಹೊಡೆದ್ರಲ್ಲ ಇವರು ಅಂತನ. ಹಾ, ನಾನು ಯಾಕೆ ಬೇಜಾರ್ ಮಾಡ್ಕೊಂಬ್ಲಿ? ನನ್ನ ಮಗಳೂ ದುಡಿತಾಳೆ, ನನ್ನ ಸೊಸೆನೂ ದುಡಿತಾಳೆ ಅಂತಂದ್ರೆ ನಾನು ಯಾಕೆ ಬೇಜಾರ್ ಮಾಡ್ಕೊಂಬ್ಲಿ? ನನ್ನ ಸೊಸೆ ದುಡಿದಾಗ ನಮ್ಮನೆಗೆ ತಾನೇ ಒಳ್ಳೇದು, ನನ್ನ ಮೊಮ್ಮಕ್ಕಳಿಗೆ ತಾನೇ ಆಗೋದು. ಹಾ, ನನಗೇನು ಬೇಜಾರೇನು ಇಲ್ಲ, ಆದ್ರೆ ಹಾಳು ಮಾಡೋ ಬುದ್ಧಿ ಬೇಡ. ನಮ್ಮ ಸೂಜಿನ ಹಾಳು ಮಾಡಿ ನೀವು ಉದ್ಧಾರ ಆಗಂತ ಬುದ್ಧಿ ಬಿಟ್ಟು ನೀವು ಉದ್ಧಾರ ಆಗ್ರಿ, ಅವ್ರನ್ನ ಉದ್ಧಾರ ಆಗಕ್ಕೆ ಬಿಡ್ರಿ. ಹಾ, ಕಾಲು ಎಳಿಯೋದು, ಆಮೇಲೆ ಹಾಳು ಮಾಡೋದು ನೋಡೋದು ಅಂತವೆಲ್ಲ ಮಾಡಕ್ ಹೋಗ್ಬೇಡ್ರಿ. ನನ್ಗೇನಾರ ಗೊತ್ತಾದ್ರೆ ನಾನ್ ಸುಮ್ನಿರೋದಿಲ್ಲ. ಹಾ, ನಿಯತ್ತಾಗಿ ದುಡಿಯೋದ್ ಕಲ್ತ್ಕೊಳ್ರಿ.
ಹೌದೌದು, ನಮ್ಮ ಅಮ್ಮ ಹೇಳ್ತಾ ಇರೋದು ಸರಿಯಾಗಿ ಐತಿ. ಯಾರ ಹತ್ರನೂ ಬೈಸ್ಕೊಂಡಂಗೆ ಇನ್ನೊಬ್ರಿಗೂ ಇದು ಕೆಲಸನ ಹಾಳು ಮಾಡಕ್ ಹೋಗೋದು, ಅದನ್ನ ಬಿಟ್ಟು ನೀವು ಹೆಂಗೆ ಚೆನ್ನಾಗಿ ಕೆಲಸ ಮಾಡಿ ಚೆನ್ನಾಗಿ ವ್ಯಾಪಾರ ಆಗಂಗೆ ಮಾಡೋದು ಅಂತ ಅದನ್ನ ಯೋಚನೆ ಮಾಡ್ರಿ. ಹಾಂ, ನೀವಿಬ್ರು ಮಾಡೋದ್ರಿಂದ ನಮಗೇನು ಬೇಜಾರೇನು ಇಲ್ಲ. ಆದರೆ ನೀವಿಬ್ರು ಎಷ್ಟು ದಿನ ಅಂತೇಳಿ ಜೊತೆಗಿರ್ತೀರ ಹೇಳ್ರಿ. ಹಾಂ, ವ್ಯಾಪಾರ ಈ ಇದು ದುಡ್ಡಿನ ವ್ಯವಹಾರ ಅಂತಂದಮೇಲೆ ಒಂದಲ್ಲ ಒಂದು ಮನಸ್ತಾಪ ಬಂದೇ ಬರುತ್ತೆ. ಹಾಂ, ಅವಾಗ ಏನು ಮಾಡ್ತೀರಾ?
ಅಯ್ಯೋ, ಮನಸ್ತಾಪನೂ ಇಲ್ಲ, ಎಂಥದ್ದು ಇಲ್ಲ. ನಾನು ಗೌರಿನೂ ಒಂದೇ ಮನಸ್ಥಿತಿಯವರು. ಇಬ್ರು ಕೆಲಸ ಮಾಡ್ತೀವಿ, ಇಬ್ರು ಬಂಡವಾಳ ಹಾಕ್ತೀವಿ, ಇಬ್ರು ಬರೋ ಲಾಭದಾಗೆ ಇಬ್ರು ಹಂಚ್ಕೊಂತೀವಿ ಅಷ್ಟೇ. ಅದ್ರಾಗೆ ಜಗಳ ಆಡೋಂಥದ್ದು ಏನೈತೆ? ಹಾ, ನಾನು ಸುಜಿನೂ ಜೊತೆಲಿದ್ದಾಗ ಮಾಡ್ತಾ ಇರ್ಲಿಲ್ವಾ ಜೊತೆಗೆ ಹೊಂದ್ಕೊಂಡು? ಅದೇ ತರ ನಾನು ಗೌರಿನೂ ಮಾಡ್ತೀವಿ ಅಷ್ಟೇನೆ. ಹಾ, ಬರೋ ಲಾಭನ ಅವಳು ಅರ್ಧ ಹಂಚ್ಕೊಂತಾಳೆ, ನಾನು ಅರ್ಧ ಹಂಚ್ಕೊಂತೀನಿ. ಹಾ, ನಾವು ದುಡಿಯೋದು ಸೂಜಿಯಲ್ಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ ಆರ್ಡರ್ ತಗೊಂಡು ಮಾಡ್ತಾ ಇದ್ದಾಳೆ. ನಾವು ಐವತ್ತು ಸಾವಿರ ಲಕ್ಷ ಆರ್ಡರ್ ತಗೊಂಡು ಮಾಡಿದ್ರೆ ಲಕ್ಷ ಲಾಭ ಬಂತು ಅಂದ್ರೆ ನನಗೆ ಐವತ್ತು ಸಾವಿರ, ಅವಳಿಗೆ ಐವತ್ತು ಸಾವಿರ. ಹಾ, ಅವಾಗ ನೋಡ್ತಾ ಇರಿ, ನಾವು ಒಂದು ಹೊಸ ಮನೆ ಕಟ್ತೀವಿ. ನಿಮ್ ತಂಗಿ ಏನ್ರಿ ಕಟ್ಸೋದು? ಇನ್ನೂ ಇವಾಗ ಪಾಯ ಹಾಕಿ ಬೇಸ್ಮಟ್ಟ ಮಾಡಿ ಬಿಟ್ಟವಳಂತೆ. ನಾವು ಒಂದೇ ಸಲ ಮನೆನೇ ಕಟ್ತೀವಿ ಆರೇ ತಿಂಗಳಿಗೆ. ಹಾ, ಹೌದೌದು, ಕಟ್ತೀಯ ಕಟ್ತೀಯ. ನಮ್ ಸೂಜಿ ಬುದ್ಧಿವಂತೆ, ಯಾರತ್ತಾಗ ಹೆಂಗ್ ಮಾತಾಡ್ಬೇಕು, ಹೆಂಗೆ ವ್ಯಾಪಾರ ಮಾಡ್ಬೇಕು ಅನ್ನೋದ ಎಲ್ಲ ತಿಳ್ಕೊಂಡವಳೆ. ಒಂದಿಷ್ಟು ತಾಳ್ಮೆನೂ ಐತೆ, ಅದಕ್ಕೆ ದುಡಿದು ಸಂಪಾದನೆ ಮಾಡಿ ಇವತ್ತು ಹೊಸ ಮನೆ ಕಟ್ಟಕ್ಕೆ ಪಾಯ ಹಾಕಿ ಬೇಸ್ಮಟ್ಟ ಮಾಡಿ ಬಿಟ್ಟವಳೆ. ನೀನ್ ಅದ್ ಯಾವಾಗ ಮನೆ ಕಟ್ತೀಯೋ ಏನೋ, ಬರೇ ಹೇಳೋದ್ರೆಗಾಯ್ತು. ನಿನ್ ಮದ್ವೆಯಾಗ ಬಂದಾಗಿಂದನ ಇದನ್ನೇ ಹೇಳ್ತಾ ಇದ್ಯಾ, ನಾವು ಹೊಸ ಮನೆ ಕಟ್ಟಣ ಹೊಸ ಮನೆ ಕಟ್ಟಣ ಅಂತಾನ. ಆದ್ರೆ ಇದುವರೆಗೂ ಸಾಧ್ಯನೂ ಆಗಿಲ್ಲ, ಒಂದ್ ಪಾಯ ಹಾಕಕ್ಕೂ ಆಗಿಲ್ಲ. ಹಾ.
ಇನ್ನು ಅದು ಯಾವಾಗ ಮನೆ ಕಟ್ತೀಯೋ ಏನು ಕಟ್ತೀಯೋ, ಬರೇ ಮಾತಲ್ಲೇ ಮನೆ ಕಟ್ತೀಯ ಅಷ್ಟೇನೆ. ಇನ್ನೇನು ನಿಜವಾಗ್ಲೂ ಕಟ್ಟೋದಂತೂ ಆಗುತ್ತೋ ಇಲ್ವೋ ಹೇಳಕ್ಕಾಗಲ್ಲ. ಆದ್ರೆ ನನಗೂ ಸಂತೋಷನೇ ಕಣಮ್ಮ. ಹಾ ಅತ್ತೆ, ಇಷ್ಟು ದಿನ ಬಾಯಲ್ಲಿ ಹೇಳ್ತಿದ್ದೆ, ಇನ್ಮೇಲೆ ಕೆಲಸ ಮಾಡಿ ತೋರಿಸ್ತೀನಿ. ನನ್ನ ಮಕ್ಕಳು ದೊಡ್ಡವಾಗ್ಲಿ ಅಂತ ನಾ ಕಾಯ್ತಿದ್ದೆ ನಾನು. ಈಗ ಹೆಂಗು ದೊಡ್ಡವಾಗಿದವಲ್ಲ, ನೀನು ಸ್ವಲ್ಪ ಸಹಾಯ ಮಾಡಬೇಕು, ಸಪೋರ್ಟ್ ಮಾಡಬೇಕು. ಮಕ್ಕಳನ್ನ ಎತ್ಕೊಂಡು ನೋಡ್ಕೊಂಬೋದು ಎಲ್ಲ ಮಾಡಿದ್ರೆ ನಾನು ಉಪ್ಪಿನಕಾಯಿ ಮಾಡಿ ಸಕ್ಸಸ್ ಆಗೇ ಆಗ್ತೀನಿ. ಹಾ, ದೊಡ್ಡ ಉಪ್ಪಿನಕಾಯಿ ಫ್ಯಾಕ್ಟ್ರಿನೇ ತೆಗಿತೀವಿ ನಾವು. ಹಾ, ಆ ಥರ ಮಾಡ್ತೀವಿ ನೋಡು, ನಾನು ಗೌರಿನೂ ಸೇರ್ಕೊಂಡು. ಹೌದಕ್ಕ, ನಾವು ಅದೇ ಪ್ಲಾನ್ ಮಾಡ್ಕೊಂಡಿರೋದು. ಈಗ ಸದ್ಯಕ್ಕೆ ಇಲ್ಲೇ ನಿಮ್ದೇ ಶೆಡ್ ಐತಲ್ಲ, ಅದ್ರಾಗೆ ಉಪ್ಪಿನಕಾಯಿ ಮಾಡಿ ಮಾರಾಟ ಮಾಡ್ತೀವಿ. ಆಮೇಲೆ ಹೋಗ್ತಾ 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 ನೇತ್ರ ಚೆನ್ನಾಗಿ ಗೊತ್ತಂತೆ, ಚೆನ್ನಾಗಿ ಓದ್ಕೊಂಡಿಲ್ಲ ಅಲ್ವಾ, ಫಾರಿನ್ನಾಗೆಲ್ಲನ ಹೊರ ರಾಜ್ಯಕ್ಕೂ ಹೊರ ದೇಶಕ್ಕೂ ಎಲ್ಲ ಕಳ್ಸೋ ಥರ ಉಪ್ಪಿನಕಾಯಿನ ವ್ಯವಸ್ಥೆ ಮಾಡ್ತಾಳಂತೆ ಎಲ್ಲಾರನ್ನೂ ಹಿಡ್ಕೊಂಡು. ಹಾ, ಎಲ್ಲ ಹೇಳಿದಾಳೆ ನೇತ್ರ. ಅದನ್ನ ಈಗಲೇ ಹೇಳಕ್ಕಾಗಲ್ಲ, ಮುಂದೆ ಹೋಗ್ತಾ ಹೋಗ್ತಾ ನಾವಿನ್ನೂ ಏನೇನು ಮಾಡ್ಕೊಂಡಿದೀವಿ, ಯಾವ ಥರ ನಮ್ಮ ವ್ಯಾಪಾರನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತನ ನಿಮಗೆ ಗೊತ್ತಾಗುತ್ತೆ. ಗಿರೀಶ, ನೀನು ನೋಡ್ತಾ ಇರು, ನಿನ್ನ ಹೆಂಡತಿ ನಾನು ಸೇರ್ಕೊಂಡು ಹೆಂಗೆ ನಿಮ್ಮನ್ನ ಉದ್ಧಾರ ಮಾಡ್ತೀವಿ ಅಂತನ.
ಹ್ಞೂ ನೋಡೋಣ, ಅದೇನು ಉದ್ಧಾರ ಮಾಡ್ತೀರೋ ಅಥವಾ ಕೆಳಗೆ ತಳ್ತೀರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಯಾರಿಗೂ ಇನ್ನೊಬ್ರಿಗೆ ಮೋಸ ಮಾಡ್ದಂಗೆ ಚೆನ್ನಾಗಿ ವ್ಯಾಪಾರ ಮಾಡಿ ದುಡಿದ್ರೆ, ನಾನು ಟ್ಯಾಕ್ಟ್ರಿಯಲ್ಲಿ ನಾನು ದುಡಿತೀನಿ, ನೀವು ದುಡ್ದು ಸಂಪಾದನೆ ಮಾಡಿದ್ರೆ ನಾವು ಒಂದು ಹೊಸ ಮನೆ ಕಟ್ಕೊಂಡು ನಾವು ಅಲ್ಲಿಗೆ ಹೋಗ್ಬೋದು. ಹ್ಞೂ.
ನಿಮ್ಮಿಬ್ರಿಗೂ ನಂಬಿಕೆ ಇಲ್ಲ ಇವಾಗ ನಾವ್ ಹೇಳ್ತಾ ಇರೋದಕ್ಕೆ. ಹಾ, ಆದ್ರೆ ನಮ್ಮ ಪ್ಲಾನೇ ಬೇರೆ ಇದೆ. ಹಾ, ನೋಡ್ತಾ ಇರ್ರಿ ಏನ್ ಮಾಡ್ತೀವಿ ಅಂತನ. ಅಯ್ಯೋ ಸಾಕು ಹೇಳಿದ್ದು, ಹೋಗು. ಯಾತನ ಕಾಪಿನೋ ಗೀಪಿನೋ ಈ ಹುಡುಗರು ಒಂದಿಷ್ಟು ಹಾಲು ಕಾಸಿ ನನಗೊಂದಿಷ್ಟು ಕಾಪಿ ಕಾಸ್ಕೊಂಡು ತಾಂಬ್ರಗ್ ಹೋಗಿ. ಹಾ ಸರಿ ಆಯ್ತತ್ತೆ. ನಿಮಗೆ ಮಗಳ ಮೇಲಿರೋ ನಂಬಿಕೆ ಸೊಸೆ ಮೇಲಿಲ್ಲ ಅಂತ ಗೊತ್ತು. ಆ ನಂಬಿಕೆ ನಿಮಗೆ ಬರಬೇಕು, ನೀವೇ ಹೇಳ್ಬೇಕು. ಹಾ, ನೇತ್ರ ನೀನು ಸಾಧಿಸ್ಬಿಟ್ಟೆ ಅಂತ ನೀವೇ ನನ್ ಬೆನ್ ತಟ್ಟಬೇಕು, ಆ ರೀತಿ ಮಾಡ್ತೀವಿ. ಹಾ ಆಯ್ತು ಹೋಗಿ ತಾಯಿ, ಹೇಳಿದ್ದೆ ಎಷ್ಟು ಸಲ ಹೇಳ್ತೀಯ. ಹಾ ಗೌರಿ, ಇವತ್ತಿಂದ ನಾನು ನೀನು ಇಬ್ರು ಪಾರ್ಟ್ನರ್ಶಿಪ್ಸ್. ಹಾ ಕುತ್ಕ, ಟೀ ಮಾಡ್ಕೊ ಬರ್ತೀನಿ, ಕುಡ್ದು ಹೋಗಿವಂತೆ. ನಾಳೆಯಿಂದ ಕೆಲಸ ಶುರು ಮಾಡೋಣ ನಾವು. ಹಾ ಸರಿ ಆಯ್ತು ಕಣೆ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬಂದು ಎಲ್ಲನ ಶುರು ಮಾಡೋಣ ಕೆಲಸನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.